ಭೂಮಿ ತಾಯಿಯೇ ನಿನಗೆ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ, ಕೋಟಿ ಕೋಟಿ ಜೀವಗಣದ ಕೋಟಿ ವಂದನೆ. ತಂದಾನೆ ತಾನೋ ತಾನೇ ತಂದಾನೋ, ತಂದನಾನೆ ತಾನೋ ತಾನೇ ತಂದಾನೋ, ತಂದನಾನೆ ತಾನೋ ತಾನೇ ತಂದಾನೋ. ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತ ಗಿರಿಗಳು, ಒಂದೆಡೆ ಹರಿಯುವ ಸಾಗರ ನದಿಗಳು, ಒಂದೆಡೆ ಸಾಲು ಸಾಲು ಪರ್ವತ ಗಿರಿಗಳು, ತಂಗಾಳಿ ಬೀಸುವ ಹಸಿರು ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು, ತಂಗಾಳಿ ಬೀಸುವ ಹಸಿರು ವನಗಳು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು, ಈ ಲೋಕಕ್ಕೆಲ್ಲ ಅನ್ನ ಬೆಳೆವ ಕರ್ಮ ಭೂಮಿಯು.
ಗ್ರಾಮದಲ್ಲಿ ನಾವು ಏಳು ದಿನಗಳ ವಿಶೇಷ ವಾರ್ಷಿಕ ಶಿಬಿರವನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ದಿನ ನಾವು ಅಂತಿಮವಾದಂಥ ಕಾರ್ಯಕ್ರಮವನ್ನು, ಸಮಾರೋಪ ಸಮಾರಂಭವನ್ನು ಆಯೋಜನೆ ಮಾಡಿದ್ದೇವೆ. ಕಳೆದ ಆರು ದಿನಗಳಿಂದ ಶಿಬಿರಾರ್ಥಿಗಳು ಅನೇಕ ಕಾರ್ಯಚಟುವಟಿಕೆಗಳನ್ನು ಮಾಡಿ ಬಶೆಟ್ಟಹಳ್ಳಿ ಗ್ರಾಮದಲ್ಲಿ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಸ್ವಚ್ಛತೆಯನ್ನು ಮಾಡಿ, ಸ್ವಚ್ಛತೆಯ ಬಗ್ಗೆ ಜನಕ್ಕೆ ಅರಿವನ್ನು ಕೊಟ್ಟು, ಬೀದಿ ಬೀದಿಗಳಲ್ಲಿ ಇರುವಂಥ ಎಲ್ಲ ಕಸವನ್ನು ತೆಗೆದು ಸ್ವಚ್ಛಂದವಾಗಿ ಮಾಡಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆಯ ಪ್ರಮುಖ ಧ್ಯೇಯ ಗ್ರಾಮಗಳ ಉದ್ಧಾರವೇ ಭಾರತದ ಉದ್ಧಾರ ಎಂಬುದಾಗಿ. ಇದು ನನಗಾಗಿ ಅಲ್ಲ, ಇದು ನಿಮಗಾಗಿ ಎನ್ನುವಂಥ ಧ್ಯೇಯದೊಂದಿಗೆ ಪ್ರಾರಂಭಿಸಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎನ್ ಎಸ್ ಎಸ್ ಅನ್ನು ಪ್ರಾರಂಭಿಸ್ತಾರೆ. ಸಾಮಾಜಿಕ ಬದ್ಧತೆಯನ್ನು ವಿದ್ಯಾರ್ಥಿ ಜೀವನದಿಂದಲೇ ಮೈಗೂಡಿಸ್ಕೋಬೇಕು. ಈ ದೇಶದಲ್ಲಿ ಯುವ ಸಮುದಾಯ ಬಲಿಷ್ಠವಾಗಿ ದೇಶ ಕಟ್ಟುವಂಥ ಕಾರ್ಯದಲ್ಲಿ ನಿರತರಾಗಬೇಕು. ಮುಂದಿನ ಭಾವಿ ಭಾವಿ ಪ್ರಜೆಗಳಾಗಿರುವಂಥ ಯುವ ಸಮುದಾಯವನ್ನು ಎಚ್ಚರಿಸುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ನಿರಂತರವಾದಂಥ ಕಾರ್ಯಯೋಜನೆಗಳನ್ನು ಮಾಡ್ತಾ ಬಂದಿದೆ. ಅದರ ಮುಂದುವರೆದ ಭಾಗವಾಗಿ ಈ ದಿನ ಬಶೆಟ್ಟಹಳ್ಳಿ ಗ್ರಾಮದಲ್ಲಿ ನಾವು ಕಾರ್ಯ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಾವು ನಡೆಸಿದ್ದೇವೆ.
ಈ ಊರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮತ್ತು ಕಾರ್ಯಚಟುವಟಿಕೆಗಳನ್ನು ಮಾಡಬೇಕು ಎಂಬುದಾಗಿ ಊರಿನ ಎಲ್ಲ ಮುಖಂಡರನ್ನ ಭೇಟಿ ಮಾಡಿ ವಿನಂತಿಸಿದಾಗ ಅವರು ಸಹೃದಯದಿಂದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಪ್ಪಿಕೊಂಡು ಸಹಕರಿಸಿರುತ್ತಾರೆ. ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅಷ್ಟಲ್ಲದೆ ಗ್ರಾಮದ ಎಲ್ಲ ಗ್ರಾಮಸ್ಥರು, ಹಿರಿಯರು, ವಿದ್ಯಾರ್ಥಿಗಳು ಕೆಲಸಗಳನ್ನು ಮಾಡಬೇಕಾದ್ರೆ ಅವರಿಗೆ ಹುರಿದುಂಬಿಸಿ ಅವರಿಗೆ ನೀರನ್ನು ಕೊಡುವಂಥದ್ದು ಮತ್ತು ಅವರಿಗೆ ಬೇಕಾಗಿರುವಂಥ ತಿಂಡಿ ತಿನಿಸುಗಳನ್ನು ಕೊಟ್ಟು ಪ್ರೋತ್ಸಾಹಿಸಿ ಈ ಊರಿನಲ್ಲಿ ಕಳೆದ ಆರು ದಿನಗಳಿಂದ ಅವರು ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ, ಅರಿವನ್ನು ಮೂಡಿಸಿದ್ದಾರೆ. ಸಾಮಾಜಿಕ ಸಮಸ್ಯೆಗಳನ್ನು ವಿದ್ಯಾರ್ಥಿ ಜೀವನದಲ್ಲಿ ಹೇಗೆ ಎದುರಿಸುವುದಂಥದ್ದು ಮತ್ತು ಅನೇಕ ಮಕ್ಕಳು ಯಾವುದೇ ಕೆಲಸ ಕಾರ್ಯಗಳನ್ನು ಈ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಮತ್ತು ಈ ಒಂದು ಕಾಲಘಟ್ಟದಲ್ಲಿ ಮಾಡೋದಿಲ್ಲ. ಆದರೆ ನಮ್ಮ ಶಿಬಿರಾರ್ಥಿಗಳನ್ನು ನಾವು ಅವರ ಅಭಿಪ್ರಾಯಗಳನ್ನು ಕೇಳಿದಾಗ ಅವರು ನಮ್ಮ ಜೀವನದಲ್ಲೇ ನಾವು ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ, ನಾವು ನಾವು ತಿಂದಿರುವಂಥ ಒಂದು ಪ್ಲೇಟನ್ನು ಕೂಡ ಪಕ್ಕಕ್ಕಿಡ್ತಾ ಇರಲಿಲ್ಲ ನಾವು. ಆದರೆ ಈ ಯೋಜನೆ ನಮಗೆ ವೈಯಕ್ತಿಕವಾದಂಥ ವ್ಯಕ್ತಿ ವಿಕಸನವನ್ನು ಮಾಡಿಸಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥವ್ರಿಗೆ ನಾವು ಆಭಾರಿಯಾಗಿರ್ತೇವೆ ಎಂಬುದಾಗಿ ವಿದ್ಯಾರ್ಥಿಗಳು ಹೇಳಿದಾಗ ತುಂಬ ಸಂತೋಷ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಅನೇಕ ಸಣ್ಣ ಮಕ್ಕಳು ಕುತ್ಕೊಂಡಿದ್ದೀರಾ, ನೀವು ಅಷ್ಟೇ ವಿದ್ಯಾರ್ಥಿ ಜೀವನದಲ್ಲಿ ಇಂಥದ್ದೊಂದು ಅವಕಾಶ ಸಿಕ್ಕಿದಾಗ ಮುಂಚೂಣಿಯಲ್ಲಿ ನಿಂತು ಪೋಷಕರು ಕೂಡ ನಿಮ್ಮ ಮಕ್ಕಳನ್ನು ಬೆಂಬಲಿಸಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ಖಂಡಿತ ಅದು ಒಳ್ಳೆಯದಾಗುತ್ತೆ ಅಂತ ಭಾವಿಸ್ತಾ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ.
ಹದಿನೆಂಟು ವರ್ಷದ ಒಳಗಡೆ ಇರೋ ಎಲ್ಲಾ ಮಕ್ಕಳನ್ನು ಮಕ್ಳು ಅಂತಾನೆ ಕರೀತಾರೆ. ಈಗ ಎಷ್ಟು ಜನಕ್ಕೆ ಹದಿನೆಂಟು ವರ್ಷ ತುಂಬಿದೆ ಇದ್ರಲ್ಲಿ? ಯಾರು ಇಲ್ಲ ಅಂದ್ರೆ ನೀವೆಲ್ಲ ಮಕ್ಳಲ್ವಾ? ಮಕ್ಳು ಸುಳ್ಳು ಹೇಳ್ತಾರಾ? ಮತ್ ಸತ್ಯ ಹೇಳಿ, ಎಷ್ಟು ಜನದಲ್ಲಿ ಇನ್ಸ್ಟಾಗ್ರಾಮ್ ಐಡಿ ಇದೆ? ಗುಡ್, ಓಕೆ, ಗುಡ್. ಡ್ರೈವ್ ಒಪ್ಕೋಬೇಕು, ಈ ತರ ಡ್ರೈವ್ ಮಾಡಕ್ ಬರುತ್ತೆ. Scooty, Excel, bike, anything percent. ಎಷ್ಟು ಜನದ್ರೆ ಡಿ ಎಲ್ ಇದೆ? ಇಲ್ವಾ? ಈಗ ಒಂದ್ ಬೈಕ್ ಓಡಿಸ್ಬೇಕಂದ್ರೆ ಏನ್ ಇರ್ಬೇಕು ಮೇನ್ ಆಗಿ? ಡಿ ಎಲ್ ಇರ್ಬೇಕಾ? ಮತ್ತೆ ನೀವು ಬೈಕ್ ಓಡಿಸ್ತಿದ್ರೆ ಯಾಕೆ ಡಿ ಎಲ್ ಮಾಡಿಸ್ಕೊಂಡಿಲ್ಲ? ಮಾಡಿಸ್ಕೋಬೇಕಲ್ವಾ? ಹದಿನೆಂಟು ವರ್ಷ ಆಗಿರ್ಬೇಕಾ? ಮತ್ತೆ ಇವಾಗ ಓಡಿಸ್ತಾ ಇದ್ದೀರಾ, ಏನ್ ಮಾಡೋದು ಇವಾಗ ನಾವು? ಹಾ, ಈಗ ಹದಿನೆಂಟು ವರ್ಷದ ಒಳಗಡೆ ಇರುವಂತಹ ಮಕ್ಕಳುಗಳು ಬೈಕ್ ಅಥವಾ ಸ್ಕೂಟಿ ಓಡಿಸಿದ್ರೆ ನಾವು ಪೊಲೀಸರು ಏನ್ ಮಾಡ್ಬೇಕು? ಏನ್ ಶಿಕ್ಷೆ ಇದೆ ಗೊತ್ತಿದ್ಯಾ? ಯಾರಿಗಾದ್ರೂ ಗೊತ್ತಿರ್ಬೇಕಲ್ಲ. ಎಷ್ಟಿರ್ಬೋದು fine? Two thousand, five thousand, ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ, ಮತ್ತೆ ಮೂರ್ ತಿಂಗಳು ಜೈಲು. ಯಾರಿಗೆ ಮೂರ್ ತಿಂಗಳು ಜೈಲು? ಪೇರೆಂಟ್ಸ್ಗೆ ಮತ್ತೆ ನಿಮ್ ಬೈಕ್ ಕೊಟ್ಟಿದ್ ಭೂಪನ್ಗೆ. ಹಾ, ಈಗ ಯಾರ ತಂದೆ ತಾಯಿಗಳು ಟಾರ್ಚರ್ ಮಾಡ್ತಾರೆ, ಇಲ್ಲ ಪಕ್ಕದ ಮನೆಯವರಾದ್ರೂ ಗಲಾಟೆ ಮಾಡ್ತಿದ್ರೆ ಬೈಕ್ ಎತ್ಕೊಂಡ್ ಬಂದ್ಬಿಡಿ, ನಾನು ಕೇಸ್ ಮಾಡಕ್ ಬಿಡೋಣ. ಹಾ, ಕಳ್ಸೋಣ ಮೂರ್ ತಿಂಗಳು ಜೈಲು? Yes ma'am, no ma'am, very good. ಈಗ ಹದಿನೆಂಟು ವರ್ಷ ತುಂಬೋದಕ್ಕೆ ನಿಮ್ಗೆ ಎಷ್ಟು ವರ್ಷ ಇದೆ? ಇನ್ನು ಬಾಕಿ ಎಷ್ಟಿದೆ? ಟೂ ಇಯರ್ಸ್ ಆದ್ಮೇಲೆ ನೀವು ಡಿ ಎಲ್ ಮಾಡಿಸ್ಕೊಂಡಾದ್ಮೇಲೆ ಯಾರಾದ್ರೂ ಬೈಕ್ ಓಡಿಸ್ಬಿಡಿ ಅಂತ ಯಾರಾದ್ರೂ ತಡಿತೀವ ನಾವು? ಇವಾಗ ಯಾಕೆ ಬೇಡ ಅಂತೀವಿ? ಆ ಇನ್ನು ಚಿಕ್ಕ ಮಕ್ಳು ಇದ್ದೀರಾ. ಮತ್ತೆ ಈಗ ನೀವು ಎಷ್ಟೇ ಎಕ್ಸ್ಪರ್ಟ್ ಇರ್ಬೋದು, ನೀವು ಹೇಳ್ಬೋದು ಮೇಡಮ್ ನಾನು ಬಹಳ ಎಕ್ಸ್ಪರ್ಟ್ ಇದ್ದೀನಿ, ಓಡಿಸ್ತಾ ಇದ್ದೀನಿ ಅಂತ. ಬಟ್ ನಿಮ್ ಹಿಂದೆ ಬರ್ತಿರೋರು ಎಕ್ಸ್ಪರ್ಟ್ ಇರ್ತಾರಾ? ಬಂದ್ ಗುದ್ಸಿದ್ರೆ ಯಾರು ಪ್ರಾಬ್ಲಮ್? ಹೌದಲ್ಲ? ನಿಮ್ ಪೇರೆಂಟ್ಸ್ ನಿಮ್ಮನ್ನ ಕಳ್ಕೊಳ್ಳೋದಲ್ದಂಗೆ ಮತ್ತೆ ಅವರು ಜೈಲ್ ಬೇರೆ ಹೋಗ್ಬೇಕು, ಗೊತ್ತಿದ್ಯಾ ಅದು? ಸೊ ನೆಕ್ಸ್ಟ್ ಹದಿನೆಂಟು ವರ್ಷ ತುಂಬಾವರೆಗೂ ಯಾರು ದಯವಿಟ್ಟು ಬೈಕ್ಗಳನ್ನ ಓಡಿಸ್ಬೇಡಿ, ಓಕೆನಾ? ಮತ್ತೆ ಇನ್ಸ್ಟಾಗ್ರಾಮ್ I D ಇರೋರು ತುಂಬಾ ಜನ ಕೈ ಎತ್ತಿದ್ರೆ. ಎಷ್ಟು ಜನ ರೀಲ್ಸ್ ಮಾಡ್ತೀರಾ ಅದ್ರಲ್ಲಿ? ಫೋಟೋಸ್ ಎಷ್ಟು ಜನ ಅಪ್ಲೋಡ್ ಮಾಡಿದ್ದೀರಾ ಫೇಸ್ಬುಕ್ ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ? ನಾನ್ ಚೆಕ್ ಮಾಡಿಸ್ತೀನಿ, ನನ್ಗೆ ಗೊತ್ತಾಗುತ್ತೆ. ಫೋಟೋಸ್ ಹಾಕೋದ್ರಿಂದ ಒಳ್ಳೇದ ಕೆಟ್ಟದ? ಯಾಕೆ ಟ್ರೋಲ್ ಮಾಡ್ತಾರೆ ಒಂದು? ಓಕೆ, ನೆಕ್ಸ್ಟ್ ಮಿಸ್ಯೂಸ್. ಮಿಸ್ಯೂಸ್ ಯಾವ ತರ ಮಿಸ್ಯೂಸ್ ಮಾಡ್ಕೊಂತಾರೆ ಹೇಳಿ? ಯಾರಾದ್ರು ಎದ್ದು ನಿಂತ್ಕೊಂಡು ಹೇಳ್ಬೋದು. ಬ್ಲಾಕ್ ಮೇಲ್ ಮಾಡ್ತಾರೆ. ಯಾಕೆ ಬ್ಲಾಕ್ ಮೇಲ್ ಮಾಡ್ತಾರೆ? ಹ್ಮ್ ಮನಿಗೋಸ್ಕರ. ಕೊಡ ನೀ ಎಲ್ಲಿ ಎಷ್ಟು ಎಷ್ಟು ದುಡಿತೀರಪ್ಪ ನೀವು ಮನಿ ಕೊಡೋದಿಕ್ಕೆ? ಈಗ ಒಂದು ಯಾರೋ ಒಬ್ಬ ಇವರೆಲ್ಲ ಜಿಮ್ ಹೊಡಿತಾರೆ, ಎಲ್ಲ ಟಿ ಶರ್ಟ್ ಎಲ್ಲ ಬಿಚ್ಚಿ ಒಂದು ಯಾವ್ದೋ ಒಂದು ಬೈಕ್ ಮುಂದೆ ನೀವು ಹುಡುಗರು ಒಂದು ಫೋಟೋಸ್ ಹಾಕೊಂತೀರಾ, ಹುಡುಗಿರೆಲ್ಲ ಚೆನ್ನಾಗಿ ರೆಡಿಯಾಗಿ ಸ್ಯಾರಿ ಗೀರಿ ಹಾಕೊಂಡು ಒಂದು ಫೋಟೋಸ್ ತಗೊಂಡು ಅಪ್ಲೋಡ್ ಮಾಡ್ತೀರಾ. ಸೊ ನೀವು ಏನ್ ಮಾಡ್ತೀರಾ, ಮೊಬೈಲ್ ಯೂಸ್ ಮಾಡೋಷ್ಟು ಕೆಪಾಸಿಟಿ ನಿಮ್ಗಿಲ್ಲ, ಎಷ್ಟೇ ಸ್ಮಾರ್ಟ್ನೆಸ್ ಇದ್ರು. ಯಾವ್ದೋ ಲಿಂಕ್ ಮೇಲೋ ಯಾವ್ದೋ ಒಂದು ಅನ್ನೋನ್ ಸಾಫ್ಟ್ವೇರ್ ಸಾಫ್ಟ್ವೇರ್ ಮೇಲೆ ಏನೋ ಪ್ರೆಸ್ ಮಾಡ್ತೀರಾ. ಯಾವ ನಿಮ್ಮ ಫೋಟೋಸ್ ತಗೊಂತಾನೆ, ಅದಕ್ಕೆ ಒಂದು ನೇಕೆಡ್ ಬಾಡಿಗೆ ನಿಮ್ದು ಫೋಟೋಸ್ನ ಅಟ್ಯಾಚ್ ಮಾಡ್ತಾನೆ, ಮತ್ತೆ ನಿಮ್ ನಂಬರ್ಗೆ ವಾಪಸ್ ಕಳಿಸ್ತಾನೆ. ಅವಾಗ ನಿಮ್ಗೆ ಏನ್ ಅನ್ಸುತ್ತೆ, ಭಯ ಆಗುತ್ತೆ ಇಲ್ಲ ಧೈರ್ಯದಲ್ಲಿ ಪರವಾಗಿಲ್ಲ ಕಳಿಸ್ಕೊ ಅಂತ ಹೇಳ್ತೀರಾ? ಭಯ ಆಗುತ್ತಲ್ವಾ? ಏನ್ ಮಾಡ್ತೀರಾ ಅವಾಗ? ಯಾರ್ಗ್ ಹೇಳ್ತೀರಾ ಫಸ್ಟ್?
ಹೇಳ್ತೀರಾ ಅಷ್ಟು ಬ್ರೇವ್ ಆಗಿ ಪೇರೆಂಟ್ಸ್ಗೆ? ನೀವ್ ಹೇಳಲ್ಲ. ಏನ್ ಮಾಡ್ತೀರಾ, ಫಸ್ಟು ದುಡ್ಡು ಕೇಳ್ತಾರೆ, ಏನೋ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಮನೇಲಿ ಫ್ರೆಂಡ್ಸ್ ಹತ್ರ ಕದ್ಬಿಟ್ಟು ಇಲ್ಲ ಫ್ರೆಂಡ್ಸ್ ಹತ್ರ ಇಸ್ಕೊಂಡು ಮನೆ ಹತ್ರ ಕದ್ದು ಒಂದ್ ಐದ್ ಸಾವಿರ ರೂಪಾಯಿ ಅಷ್ಟು ಕೊಡ್ತೀರಾ. ಇನ್ ತ್ರೀ ಡೇಸ್ ಬಿಟ್ಬಿಟ್ಟು ಮತ್ತೆ ಕೇಳ್ತಾರೆ ಒಂದ್ ದುಡ್ಡನ್ನ. ಬರೀ ಹುಡುಗಿರ್ಗಷ್ಟೇ ಮಾಡಲ್ಲ, ಹುಡುಗರಿಗೂ ಮಾಡ್ತಾರೆ ಆ ಥರ. ಅರ್ಥ ಆಗ್ತಿದ್ಯಾ? ಆ ಥರ ಕಂಪ್ಲೇಂಟ್ಸ್ ನಮ್ಮಲ್ಲಿ ತುಂಬಾ ಸಲ ಬಂದಿದೆ. ನೀವೇನ್ ಮಾಡ್ತೀರಾ ಅವಾಗ ಮತ್ತೆ ಎದುರ್ಕೊಂಡು ಬೇರೆ ಏನೋ ಕದಿಯೋಕ್ ಟ್ರೈ ಮಾಡ್ತೀರಾ, ಇಲ್ಲ ಮತ್ತೆ ಏನಾದ್ರು ಬೇರೆ ಹೆಚ್ಚು ಕಮ್ಮಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀರಾ. ಆ ಥರ ಏನಾದ್ರೂ ಆಯ್ತು ಅಂತ ಹೇಳಿದ್ರೆ ನೀವು cyber crime help line number call ಮಾಡ್ಬೇಕು. ಯಾವ ನಂಬರ್ ಗೊತ್ತಿದೆ cyber help line number? One nine three zero. ಏನ್ ಹೇಳಿ? ಈಗ ಯಾವ್ದೋ ದುಡ್ಡೇನೋ ಕಟ್ಟೆ ಆಗೋಗ್ಬಿಟ್ಟಿರುತ್ತೆ, ಏನೋ ಪ್ರೆಸ್ ಮಾಡಿ ಅಮೌಂಟ್ ಡಿಡಕ್ಷನ್ ಆಗ್ತಾ ಇರುತ್ತೆ, ಅವಾಗ್ಲೂ ಅಷ್ಟೇ ಇಮಿಡಿಯೇಟ್ ಆಗಿ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡ್ಬೇಕು, ಅದನ್ನ ಸ್ಟಾಪ್ ಮಾಡಿಸ್ಬೇಕು. ಅರ್ಥ ಆಗ್ತಿದ್ಯಾ? ಇಲ್ಲ ಹತ್ತಿರದ ಪೊಲೀಸ್ ಸ್ಟೇಷನ್ ಯಾವ್ದಿದೆ ಅದಕ್ಕಾದ್ರೂ ಕಾಲ್ ಮಾಡ್ಬೇಕು. ಈಗ ನೀವೆಲ್ಲ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಈಗ ಹಳ್ಳಿಗಳು ಹಳ್ಳಿಯಿಂದ ಓದೋರು ತುಂಬಾ ಜನ ಇದ್ದೀರಾ ಅಲ್ವಾ? ಎಲ್ಲ ಸಿಟಿಯವ್ರು ಇದ್ದೀರಾ? ಈಗ ಕಾಲೇಜ್ ಮುಗಿಸ್ಕೊಂಡು ಹೋಗ್ತಾ ಇರ್ತೀರಾ, ಯಾರೋ ಒಬ್ಬ ಫಾಲೋ ಮಾಡ್ತಾ ಇರ್ತಾನೆ ಅಥವಾ ಏನೋ ರೇಗ್ಸಕ್ ಅಂತ ಬರ್ತಿರ್ತಾನೆ, ಅವಾಗ ಏನ್ ಮಾಡ್ತೀರಾ ಅವಾಗ ನೀವು? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಯಾವ ನಂಬರ್ ಫೋನ್ ಮಾಡ್ತೀರಾ? ಒನ್ ನೈನ್ ಜೀರೋಗ? ನನಗೆ ಕೇಳಿಸ್ತಿಲ್ಲ ನೀವು ಏನ್ ಹೇಳ್ತಿದ್ದೀರಾ ಅಂತ. ಹಂಡ್ರೆಡ್ ಹಂಡ್ರೆಡ್ ಹೋಗಿದೆ, ಹಂಡ್ರೆಡ್ ಎಲ್ಲ ಮಾಡಕ್ ಹೋಗ್ಬಿಡಿ ಯಾರನ್ನು. ಒನ್ ಒನ್ ಟೂಗೆ ಫೋನ್ ಮಾಡಿ. ಯಾವ್ದಕ್ ಮಾಡ್ತೀರಾ? ಮತ್ ನಿಮ್ಗೆ ಅಂತಾನೆ ಒಂದು ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಇದೆ, ನೀವು ಸ್ಕೂಲಲ್ಲಿ ಇದ್ದಾಗ ಹೇಳ್ಕೊಟ್ಟಿದಾರಲ್ವಾ? ಯಾವ್ದು? One zero okay, ಈ ನಂಬರ್ಗೆ ಕಾಲ್ ಮಾಡಿ. ಸೊ ಇಮಿಡಿಯೇಟ್ ಆಗಿ ನಿಮ್ಗೆ ರೆಸ್ಕ್ಯೂ ಮಾಡ್ತೀವಿ. ಹತ್ತಿರದಲ್ಲಿರೋ ಯಾವ್ದಾದ್ರು ಒಂದು ಜೀಪ್ ಇದ್ದೇ ಇರುತ್ತೆ, ಅವಾಗ ಬಂದು ಮಾಡ್ತೀವಿ. ಮತ್ತೆ ಎಷ್ಟ್ ಜನ ಇವಾಗ ನೆಕ್ಸ್ಟ್ ಇಯರ್ ಮದ್ವೆ ಮಾಡ್ಕೋಬೇಕು ಅನ್ಕೊಂಡಿದೀರಾ? ಹಾ, ನೀವು ಹುಡುಗರು? ನೋ. ಎಷ್ಟು ವರ್ಷ ಆಗಿರ್ಬೇಕು ಮದ್ವೆ ಆಗೋದಿಕ್ಕೆ? ಹುಡುಗರಿಗೆ ಎಷ್ಟಾಗಿರ್ಬೇಕು? ಹುಡುಗಿರ್ಗೆ ಟ್ವೆಂಟಿ ಒನ್ ಇನ್ನೂ ಆಗಿಲ್ಲ, ಈ ಹದಿನೆಂಟು ವರ್ಷನೇ ಇದೆ ಸದ್ಯಕ್ಕೆ. ಹೆಣ್ಮಕ್ಳಿಗೆ ಹದಿನೆಂಟು ವರ್ಷ, ಗಂಡ್ಮಕ್ಳಿಗೆ ಇಪ್ಪತ್ತೊಂದು ವರ್ಷ ಆಗೋವರೆಗೂ ಯಾವುದೇ ಕಾರಣಕ್ಕೂ ಮದ್ವೆ ಆಗ್ಬಾರ್ದು. ಈ ಲವ್ ಮಾಡ್ಕೊಂಡು ಎಲ್ಲ ಓಡೋಗ್ಬಿಡ್ತೀರಾ, ಹೌದಲ್ಲ? ಅಂದ್ರೆ ನೀವೆಲ್ಲ ನಿಮ್ಮ ಏಜ್ ಇರುವಂತಹ ಮಕ್ಳುಗಳು ಓಡೋಗ್ಬಿಡ್ತೀರಾ, ಅವಾಗ ಯಾರು ಶಿಕ್ಷೆ ಆಗುತ್ತೆ? ಪೇರೆಂಟ್ಸ್ಗೆ. ಆಮೇಲೆ ಅವ್ರು ಆಗುತ್ತಾ? ಎಷ್ಟು ವರ್ಷ ಆಗುತ್ತೆ? ಆ ಹೆಣ್ಮಕ್ಳಿಗೆ ಏಯ್ಟೀನ್ ಇಯರ್ಸ್ ಆಗೋರಿಗೆ, ಗಂಡ್ ಮಕ್ಳಿಗೆ ಟ್ವೆಂಟಿ ಒನ್ ಇಯರ್ಸ್ ಅವ್ರು ನಲ್ವತ್ತು ವರ್ಷ ಆಗೋರಿಗೆ ಜೈಲಲ್ಲಿ ಇದ್ದೇ ಇರ್ತಾರೆ. ಇಪ್ಪತ್ತು ವರ್ಷ ಮಿನಿಮಮ್ ಜೈಲು ಅವ್ರಿಗೆ ಇರುತ್ತೆ. ನೀವು ಇಪ್ಪತ್ತೊಂದು ಹುಡುಗಿ ಏನೋ ಸತ್ತೋಗ್ತಿದ್ದಾಳೆ, ನಾನು ಸತ್ತೋಗ್ಬಿಡ್ತೀನಿ, ಇವತ್ತು ಕರ್ಕೊಂಡು ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟಂತ ಏನಾದ್ರು ಫ್ರೆಂಡ್ಸ್, ಈ ಹುಡುಗರ ಫಿಲಮ್ ಎಷ್ಟು ಜನ ನೋಡಿದೀರಾ?
ಪುನೀತ್ ರಾಜ್ಕುಮಾರ್ ಮೂವಿಲಿ ಹುಡುಗರು ಫಿಲಮ್ ಎಷ್ಟು ಜನ ನೋಡಿದೀರಾ? ಒಂದ್ ಸಾಂಗ್ ಇದೆ ಗೊತ್ತಿದ್ಯಾ, ಶಂಭೋ ಶಿವ ಶಂಭೋ ಅಂತ ಒಂದು, ಎಷ್ಟ್ ಜನ ನೋಡಿದೀರಾ? ತೆಲುಗುಲೂ ಇದೆ ಅದು ಫಿಲಮ್. ಓಕೆ, ಆ ಫಿಲಮ್ ಅಲ್ಲಿ ಫ್ರೆಂಡ್ಸ್ ಗಳು ಹೆಲ್ಪ್ ಮಾಡ್ತಾರೆ ಅಂತ ಫ್ರೆಂಡ್ಸ್ ಗಳು ಕಳ್ಸ್ಬಿಟ್ರು ಅಂದ್ಬಿಟ್ಟು ನೀವೇನಾದ್ರೂ ಓಡೋದ್ರೆ ಅವ್ರ ಫ್ರೆಂಡ್ಸ್ ಗಳು ಕೂಡ ಜೈಲ್ಗೆ ಹೋಗ್ತಾರೆ. ನಿಮ್ಮ ಪೂಜೆ ಮಾಡಿಸಿದ ಪೂಜಾರಿನೂ ಜೈಲ್ಗೆ ಹೋಗ್ತಾನೆ, ಫೋಟೋಗ್ರಾಫರ್ ತೆಗಿಯಕ್ ಬಂದಿರ್ತಾನಲ್ಲ ಅವನು ಜೈಲ್ಗೆ ಹೋಗ್ತಾನೆ, ಕೊನೆಗೆ ಅಡಿಗೆ ಭಟ್ಟ ಬಂದಿರ್ತಾನೆ ಅಡಿಗೆ ಮಾಡೋದಕ್ಕೆ, ಪೇರೆಂಟ್ಸ್ ಎಲ್ಲ ಏನಾದ್ರು ಸಹಾಯ ಮಾಡಿ ಮದ್ವೆ ಮಾಡ್ಕೊಂತ ಇದ್ರೆ ಅವನು ಜೈಲ್ಗೆ ಹೋಗ್ತಾನೆ, ಇಬ್ರು ಕಡೆ ತಂದೆ ತಾಯಿಗಳು ಜೈಲ್ಗೆ ಹೋಗ್ತಾರೆ. ಹುಡುಗಣ್ಣಂತೂ ಮಿನಿಮಮ್ ಇಪ್ಪತ್ತು ವರ್ಷ ಜೈಲಿರುತ್ತೆ. ನೀವು ಇದ್ರಲ್ಲಿ ಯಾರು ಶಿಕ್ಷೆ ಆಗಲ್ಲ ಆಕ್ಚುಲಿ, ಹೆಣ್ಮಕ್ಳಿಗಾಗಲ್ಲ. ನೀವು ಹಠ ಮಾಡಿ ಕರ್ಕೊಂಡು ಹೋದ್ರೆ ನೀವು ಆರಾಮಾಗಿರ್ತಾರೆ, ನೀವು ಉಳಿದವರೆಲ್ಲರೂ ಕೂಡ ಜೈಲಲ್ಲಿ ಇರ್ತಾರೆ. ಸೊ ಅದಕ್ಕೆ ಯಾರು ಕೂಡ ಆ ರೀತಿ ಡಿಸಿಷನ್ ತಗೋಬಾರ್ದು, ಅರ್ಥ ಆಗ್ತಿದ್ಯಾ? ಮತ್ತೆ ನಿಮಗೆ ಹದಿನೆಂಟು ವರ್ಷದ ಒಳಗಡೆ ನಿಮ್ ಜೊತೆ ಯಾರಾದ್ರೂ ಮಿಸ್ಬಿಹೇವ್ ಮಾಡಿದ್ರೆ, ನೀನು ನೀವೆಲ್ಲರೂ ಕಾಲೇಜಿಗೆ ಬಂದಿದ್ದೀರಾ, good touch and bad touch ಬಗ್ಗೆ ನಿಮ್ಗೆ ಚೆನ್ನಾಗಿ ನಾಲೆಡ್ಜ್ ಇದೆ. ಸೊ ನಿಮ್ಮನ್ನ ಬೇರೆ ತರ ಏನಾದ್ರೂ ಮಿಸ್ಯೂಸ್ ಮಾಡ್ಕೊಳ್ಳೋದಕ್ಕೆ ಯಾರೇ ಆದ್ರೂ, ಅರ್ಥ ಆಗ್ತಿದ್ಯಾ? ನಿಮ್ಮ ಸಂಬಂಧಿಕರಾಗ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಆಗ್ಲಿ ಅಥವಾ ಹೊರಗಿನವರಾಗ್ಲಿ, ಇಲ್ಲ ಸಮಾಜದಲ್ಲಿ ಯಾವುದೇ ನಿಮ್ಗೆ ಸೇಫ್ ಅನ್ಸಲ್ಲ ಅನ್ನೋ ಪುರುಷ ಏನಾದ್ರು ನಿಮ್ಮನ್ನ ಟಚ್ ಮಾಡೋದಕ್ಕೆ ಅಥವಾ ಮಿಸ್ಬಿಹೇವ್ ಮಾಡಿದ್ರೆ ಆ ಥರ ಯಾವತ್ತೂ ನೀವು ಅದನ್ನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಬಾರ್ದು. ಆವಾಗ ಚೈಲ್ಡ್ ಹೆಲ್ಪ್ ಲೈನ್ ನಂಬರ್ ಕಾಲ್ ಮಾಡಬೇಕು, ಇಲ್ಲ ನಿಮ್ಮ ಫೇವ್ರೆಟ್ ಟೀಚರ್ಸು ಅಥವಾ ನಿಮ್ಮ ತಂದೆ ತಾಯಿಗಳ ಜೊತೆ ಹೇಳಿ ಕಂಪ್ಲೇಂಟ್ ಕೊಟ್ರೆ ನಾವು ನಿಮ್ಮ ಹೆಸರುಗಳನ್ನ ಎಲ್ಲೂ ಕೂಡ ಡಿಸ್ಕ್ಲೋಸ್ ಮಾಡಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಯಾರು ನಿಮಗೆ ತೊಂದರೆ ಕೊಡ್ತಿದ್ದಾರೆ ಅವ್ರ ಮೇಲೆ ಪೋಕ್ಸೋ ಕಾಯ್ದೆ ಮೇಲೆ ನಾವು ಆಕ್ಟ್ ಮಾಡ್ತೀವಿ, ಓಕೆನಾ?
ಏನು ಇವತ್ತು ನೀವು ರಾಷ್ಟ್ರೀಯ ಯೋಜನೆಯ ಧ್ಯೇಯೋದ್ದೇಶಗಳು ಶಿಕ್ಷಣದೊಂದಿಗೆ ಸೇವೆ, ಶಿಕ್ಷಣದೊಂದಿಗೆ ವ್ಯಕ್ತಿತ್ವ ವಿಕಸನ, ಈ ಎರಡು ಧ್ಯೇಯಗಳೊಂದಿಗೆ ತಾವು ಏನು ಈ ಆರು ದಿನಗಳಿಂದ ನಮ್ಮ ಬಶೆಟ್ಟಹಳ್ಳಿ ಗ್ರಾಮದಲ್ಲಿ ಸೇವೆ ಸಲ್ಲಿಸ್ಕೊಂಡ್ಬಂದಿದ್ದೀರಿ. ಈ ದಿನ ಮೊದಲು ನಮ್ಮ ವಿದ್ಯಾಭ್ಯಾಸ ಅವಧಿಗಳಲ್ಲಿ ನಮಗೆ ಒಂದು ಆಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ತಂದೆ ತಾಯಿ ಆಸೆ ಪಡ್ತಾ ಇದ್ರು. ಈಗ ತಮ್ಮನ್ನೇ ಒಂದು ಆಸ್ತಿಯಾಗಿ ತಂದೆ ತಾಯಿ ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ. ತಾವು ನಮ್ಮ ಗೌರವಾನ್ವಿತ ನಮ್ಮ ತಾಲೂಕಿನ ಶಾಸಕರು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅವ್ರು ಮೂರು ಮಾತು ಹೇಳ್ತಾರೆ: ಗುರುದೇವೋಭವ, ಪಿತೃದೇವೋಭವ, ಮಾತೃದೇವೋಭವ. ಈ ಮೂರನ್ನು ವಿದ್ಯಾರ್ಥಿಗಳು ಚಿಕ್ಕಂದಿನಿಂದ ಮೈಗೂಡಿಸ್ಕೊಂಡು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥ ಒಂದು ಸಂಸ್ಕಾರವನ್ನು ಬೆಳೆಸ್ಕೊಂಡು ತಂದೆ ತಾಯಿ ಗೌರವ ತಂದಾಗ ತಾವು ಸಮಾಜದಲ್ಲಿ ಉತ್ತಮ ಶ್ರೇಣಿಗೆ ಬೆಳೆಯುವರಂತಾಗ್ತೀರಿ ಅಂತ ಹೇಳ್ಬಿಟ್ಟು ನಮ್ಮ ಗೌರವಾನ್ವಿತ ಶಾಸಕರು ತಾವು ಎಲ್ಲೇ ಗಮನಿಸಿರಲಿ, ಅವರು ಯಾವುದೇ ಸಭೆ ಸಮಾರಂಭಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಸೇರಿದಾಗ ಅವ್ರು ಮಾತಾಡೋದೇ ಈ ಮೂರು ಅಂಶಗಳು. ಅದಕ್ಕೆ ಮುಖ್ಯವಾಗಿ ವಿದ್ಯಾರ್ಥಿಗಳು ತಾವು ಏನು ವಿದ್ಯಾಭ್ಯಾಸ ಜೊತೆಗೆ ಸಂಸ್ಕಾರವಂತರಾಗಬೇಕು. ಏನಪ್ಪ ಸಂಸ್ಕಾರ ಅಂತ ಹೇಳಿದ್ರೆ ನಮ್ ನಿಮಗೆ ಮಾನವೀಯ ಮೌಲ್ಯಗಳು, ದೊಡ್ಡವರನ್ನು ಗೌರವ ಕೊಡ್ತಕ್ಕಂಥದ್ದು, ತಂದೆ ತಾಯಿ ಹೇಳಿದ ಮಾತಿಗೆ ಗೌರವ ಕೊಡ್ತಕ್ಕಂಥದ್ದು, ತಂದೆ ತಾಯಿ ಏನು ಹೇಳ್ತಾರೆ ನಾವು ಯಾವ ರೀತಿ ಹೋಗ್ಬೇಕು ಅನ್ನೋದನ್ನು ತಾವೆಲ್ಲರೂ ಈಗಿಂದ ಮೈಗೂಡಿಸ್ಕೊಂಡು ಇವತ್ತೇನು ರಾಷ್ಟ್ರೀಯ ಯೋಜನಾ ಸೇವೆ ಸಮ ಸೇವಾ ಸಮಿತಿಗೆ ತಾವು ಸ್ವಇಚ್ಛೆಯಿಂದ ಸೇವೆ ಮಾಡಲು ಆಗಮಿಸಿ ನಮ್ಮೂರಿನ ಗೌರವದೊಂದಿಗೆ ತಾವೇನು ಇವತ್ತು ಈ ಸಮಾರೋಪ ಸಮಾರಂಭದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ತಮಗೆ ದೇವರು ಮುಂದೆ ಒಳ್ಳೆ ಉತ್ತಮ ಭವಿಷ್ಯ ಕೊಡಲಿ, ತಾವು ಸಮಾಜದ ಒಂದು ಶಕ್ತಿಗಳಾಗಿ ಬೆಳೆಯಲಿ ಅಂತ ಆಶಿಸ್ತಾ ಈ ಎರಡು ಮಾತು ಮಾತಾಡಲು ಅವಕಾಶ.